ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಅಮಿತ್ ಕೋರೆ ರಾಜಕಾರಣಕ್ಕೆ ಬರಲೇಬೇಕು. ಯಾಕಂದರೆ ಯುವಕರು ರಾಜಕಾರಣಕ್ಕೆ ಬರಲಿಕ್ಕೆ ಹಿಂಜರಿತಾ ಇದ್ದಾರೆ. ಅಮಿತ್ ಕೋರೆ ಹತ್ರ ಎಲ್ಲವೂ ಇದೆ, ಹಣ ಇದೆ, ಜನ ಇದೆ, ಅಧಿಕಾರ ಕೂಡ ಇದೆ. ಇಂಥದನ್ನು ಸದ್ಬಳಕೆ ಮಾಡಿಕೊಂಡು ಇವರು ರಾಜಕೀಯಕ್ಕೆ ಬರಬೇಕು. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಕೇಳಿದರು, ಆದರೆ ಅಣ್ಣಾಸಾಬ್ ಜೊಲ್ಲೆ ಕೊಟ್ಟಿದ್ರು. ಇವರಿಗೇನಾದರೂ ಕೊಟ್ಟಿದ್ರೆ ಗೆಲ್ಲುವಂಥ ಸಾಧ್ಯತೆ ಕೂಡ ಭಾಳ ಹೆಚ್ಚಿತ್ತು. ಯಾಕಂದ್ರೆ ಇವರ ಹಿಂದೆ ಯುವಕರ ಪಡೆಯೇನಿದೆ. ನಂತರ ನಸಲಾಪುರದ ಭರತ್ ಬನವನೆ ಅವರು ಮೇಲಿಂದ ಮೇಲೆ ಹೇಳ್ತಾನೆ ಇದ್ದಾರೆ, ನೀವು ರಾಜಕೀಯಕ್ಕೆ ಬರಬೇಕಂತೇಳಿ. ಅವರ ಬೆಂಬಲಿಗರು ಕೂಡ ಅಮಿತ್ ಕೋರೆ ರಾಜಕೀಯಕ್ಕೆ ಬಂದರೆ ಇಲ್ಲಿ ಯುವಕರಿಗೆ ಒಂದು ಶಕ್ತಿಯನ್ನು ಕೊಟ್ಟಂತಾಗ್ತದೆ. ನಂತರ ನಿಸ್ವಾರ್ಥ ಸ್ವಭಾವದ ಅಮಿತ್ ಕೋರೆ, ಯಾರ ಜೊತೆ ಜಗಳನಿಲ್ಲ, ವೈರತ್ವನೂ ಇಲ್ಲ. ನಂತರ ಪ್ರಭಾಕರ್ ಕೋರೆ ರಾಜಕೀಯದಲ್ಲಿ ಬಲಿಷ್ಠರು, ಇವರು ಕೂಡ ಹೆಲ್ಪ್ ಮಾಡ್ತಾರೆ. ಕಳೆದ ಸಲ ಕೂಡ ಅದನ್ನು ಕೇಳಿದರು, ನನಗೆ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ಕೊಡ್ರಿ, ಇಲ್ಲಾಂದ್ರೆ ನನ್ನ ಮಗನಿಗೆ ಕೊಡ ಅಂತ ಕೇಳಿದರು. ಅದಕ್ಕಿಂತ ಮೊದಲು ಎಮ್ ಎಲ್ ಸಿ ಸ್ಥಾನವನ್ನು ಕೇಳಿದರು, ನನ್ನ ಮಗನಿಗೆ ಕೊಡಿ ಅಥವಾ ಮಗಳಿಗೆ ಕೊಡಿ ಅಂತೇಳಿ. ಬಿ ಜೆ ಪಿಯವರು ಕ್ಯಾರೆ ಅನ್ನಲಿಲ್ಲ, ಇವ್ರನ್ನ ಉಪಯೋಗ ಮಾಡ್ಕೊಳ್ತಾ ಇದ್ದಾರೆ ಮತ್ತು ಬೀಷ್ ಹಾಕ್ತಾ ಇದ್ದಾರೆ. ಈಗ ಅಮಿತ್ ಕೋರೆ ಸರದಿ ಅತ್ಯಂತ ಮಹತ್ವದ್ದು. ಈಗಿನಿಂದಲೇ ನೀವು ಪ್ರಯತ್ನ ಮಾಡಿದ್ರೆ ಎರಡು ಸಾವಿರ ಇಪ್ಪತ್ತೆಂಟಕ್ಕೆ ನೀವು ಶಾಸಕರಾಗಬೇಕು ಅನ್ನುವಂಥ ಇಚ್ಛೆ ಕೂಡ ಈ ಭಾಗದ ಯುವಕರಲ್ಲಿದೆ. ವಿಚಾರ ಮಾಡಬೇಕು. ಚಿಕ್ಕೋಡಿ ಭಾಗ ಅಷ್ಟಲ್ಲ, ಆ ಚಿಕ್ಕೋಡಿ ಜಿಲ್ಲೆಯಲ್ಲಿ ಅಂದ್ರೆ ಪ್ರಸ್ತುತ ಜಿಲ್ಲೆ ಆಗುವಂಥದ್ದು ಏನು ಘೋಷಣೆ ಇದೆ, ಅಲ್ಲಿ ನೀವು ಪ್ರಭಾವಿಗಳು, ಜನ ಇದನ್ನು ಹೇಳ್ತಾ ಇದ್ದಾರೆ. ಅಲ್ಲಿ ಪ್ರಭಾಕರ್ ಕೋರೆ ಶಕ್ತಿ, ಮಹಾಂತೇಶ ಕವಟಗಿಮಠರ ಶಕ್ತಿ, ನಂತರ ಬಿ ಜೆ ಪಿ ಅನೇಕ ನಾಯಕರು ಪ್ರಭಾಕರ್ ಕೋರೆ ಹಿಂದಿದ್ದಾರೆ, ಐಹೊಳೆ ಅಂತವ್ರಿದ್ದಾರೆ, ಶಾಸಕರಿದ್ದಾರೆ, ಮಾಜಿ ಶಾಸಕರಿದ್ದಾರೆ. ಇದೆಲ್ಲ ಉಪಯೋಗ ಮಾಡಿಕೊಂಡು ಅಮಿತ್ ಕೋರೆ ರಾಜಕೀಯಕ್ಕೆ ಎಂಟ್ರಿ ಆದರೆ ಶಾಸಕ ಆಗ್ತಾರೆ, ಇಲ್ಲ ಸಂಸದರಾಗುವಂಥ ಸಾಧ್ಯತೆ ಭಾಳ ಹೆಚ್ಚಿದೆ. ಮುಂದಿನ ಸಲ ಈ ಎಂ ಪಿ ಚುನಾವಣೆ ನಿಂತರೆ ಆಯ್ಕೆ ಗ್ಯಾರಂಟಿ. ಹೀಗಾಗಿ ಈಗಲಿಂದಲೇ ನೀವು ಪ್ರಯತ್ನವನ್ನು ಮಾಡಬೇಕು. ಜನಪರವಾದಂಥ ಕೆಲಸವನ್ನು ಮಾಡ್ತಾಯಿದ್ದೀರಿ, ಎರಡು ಫ್ಯಾಕ್ಟ್ರಿಗಳನ್ನು ಸ್ವತಃ ನಡೆಸ್ತಾ ಇದ್ದೀರಿ, ಅಲ್ಲಿ ರೈತರ ಕುಂದುಕೊರತೆಗಳನ್ನು ನೀಗಿಸ್ತಾ ಇದ್ದೀರಿ, ರೈತರು ಕೂಡ ಹರ್ಷವನ್ನು ಉಂಟು ಮಾಡ್ತಾ ಇದ್ದಾರೆ. ನಿಮ್ಮಂಥ ಯುವಕರು ರಾಜಕೀಯ ಬರಬೇಕು. ಯಾಕಂದ್ರೆ ಭಾರತ ದೇಶ ಇದೀಗ ಯುವಕರ ದೇಶ. ಆದರೆ ಇವ್ರು ಎಲ್ಲಿದ್ದಾರೆ, ಏನು ಮಾಡ್ತಾ ಇದ್ದಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಮುದುಕರ ಕೈಯಲ್ಲಿ ಅಧಿಕಾರವನ್ನು ಕೊಟ್ಟು ನೀವು ಸುಮ್ಮನಾಗೋದು ಒಳ್ಳೆಯದಲ್ಲ. ಹೆಚ್ಚಾಗಿ ಅಮಿತ್ ಕೋರೆ ರಾಜಕೀಯಕ್ಕೆ ಬರಬೇಕನ್ನೋದು ಆ ಭಾಗದ ಜನರ ಇಚ್ಛೆಯಾಗಿದೆ, ರೈತರ ಇಚ್ಛೆಯಾಗಿದೆ, ಕೂಲಿ ಕಾರ್ಮಿಕರ ಇಚ್ಛೆಯಾಗಿದೆ ಮತ್ತು ಯುವಕರ ಇಚ್ಛೆಯಾಗಿದೆ. ಮತ್ತು ಬೆಂಬಲಿಗರು ಮೇಲಿಂದ ಮೇಲೆ ಇದನ್ನು ಹೇಳ್ತಾ ಇದ್ದಾರೆ. ಇದನ್ನು ಅಮಿತ್ ಕೋರೆ ವಿಚಾರ ಮಾಡಬೇಕು. ಪ್ರಭಾಕರ್ ಕೋರೆ ಅವರು ಕೂಡ ಮಗನನ್ನು ಕರೆಸಿ ವಿಚಾರ ವಿನಿಮಯವನ್ನು ಮಾಡಬೇಕಂತ ಅತ್ಯಂತ ಅಗತ್ಯ ಇದೆ. ಹೇಳೋದನ್ನು ಹೇಳಿದ್ದೇವೆ, ನೀವು ಮಾಡೋದು ಬಿಡೋದು ನಿಮಗೆ ಬಿಟ್ಟ ವಿಚಾರ. At least M L C ಕೂಡ ನೀವು ಆಗಬಹುದು. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.